ಹಾರೂಗೇರಿ ತಾಲೂಕು ಕೇಂದ್ರವಾಗಲು ಡಿಸೆಂಬರ್ ಹದಿನೆಂಟರಂದು ಸ್ವಯಂ ಪ್ರೇರಿತ ಹಾರೂಗೇರಿ ಬಂದ್ಗೆ ಕರೆ ನೀಡಲಾಗಿದೆ. ಹಲವು ವರ್ಷಗಳಿಂದ ನೆನೆಗುದ್ದಿಗೆ ಬಿದ್ದಿರುವ ಹಾರೂಗೇರಿ ತಾಲೂಕು ಕೇಂದ್ರವಾಗಿಸುವ ಜನರ ಕನಸು ನನಸಾಗಬೇಕಾದರೆ ಬರುವ ಡಿಸೆಂಬರ್ ಹದಿನೆಂಟರಂದು ಸ್ವಯಂ ಪ್ರೇರಿತ ಬಂದ್ಗೆ ಕರೆ ನೀಡಲಾಗಿದೆ. ಆದ್ದರಿಂದ ಎಲ್ಲರೂ ತಮ್ಮ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ಪ್ರತಿಭಟನೆಗೆ ಸಹಕರಿಸುವ ಮೂಲಕ ತಾವು ಹೋರಾಟದಲ್ಲಿ ಭಾಗವಹಿಸಬೇಕು ಎಂದು ಸಾರ್ವಜನಿಕರಲ್ಲಿ ಪುರಸಭೆ ಅಧ್ಯಕ್ಷ ವಸಂತ ಲಾಳಿ ಮನವಿ ಮಾಡಿದರು. ಪುರಸಭೆ ಅಧ್ಯಕ್ಷ ವಸಂತ ಲಾಳಿಯವರ ನೇತೃತ್ವದಲ್ಲಿ ನಿಯೋಜಿತ ಹಾರೂಗೇರಿ ತಾಲೂಕು ರಚನಾ ಹೋರಾಟ ಸಮಿತಿ ಸದಸ್ಯರ ನಿಯೋಗ ಹಾರೂಗೇರಿ ಪಟ್ಟಣದ ಪ್ರತಿ ಅಂಗಡಿಗಳಿಗೆ ತೆರಳಿ ಅಂಗಡಿಗಳನ್ನು ಬಂದ್ ಮಾಡುವಂತೆ ಮಾಲೀಕರಿಗೆ ಮನವಿ ಮಾಡಿದರು.
ಇಲ್ಲ, ಗುರುವಾರ ಒಂದ್ ದಿವ್ಸ ಬಂದ್ ಮಾಡಿಬಿಡ್ರಿ.
ಮಾಡ್ರ, ದಯವಿಟ್ಟು ಎಲ್ಲಾರು ಸಪೋರ್ಟ್ ಮಾಡ್ರಿ. ಹಾರೂಗೇರಿ ತಾಲೂಕು ಆತಂದ್ರ ಭಾಳ.
ಹಾರೋಗೇರಿಯು ಎಲ್ಲ ಗ್ರಾಮ ತಾಲೂಕುಗಳಿಗೂ ಅನುಕೂಲವಾದ ಕೇಂದ್ರವಾಗಿದೆ. ಆದ್ದರಿಂದ ಹಾರೋಗೇರಿಯನ್ನ ತಾಲೂಕು ಕೇಂದ್ರವನ್ನಾಗಿ ಮಾಡಬೇಕು ಎಂದು ಸುತ್ತಮುತ್ತಲಿನ ಹಳ್ಳಿಗಳ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಪಿಡಿಒಗಳು ಸರ್ವಾನುಮತದಿಂದ ಠರಾವುಗಳನ್ನು ಪಾಸು ಮಾಡಿ ನೀಡಿದ ಎಲ್ಲ ಪ್ರತಿಗಳನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ಮನಸ್ಸು ಮಾಡಿ ಹಾರೋಗೇರಿಯನ್ನ ತಾಲೂಕು ಕೇಂದ್ರ ಮಾಡಬೇಕೆಂದು ಹಿರಿಯರಾದ ಜೀನಪ್ಪ ಅಸ್ಕಿಯವರು ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ.
ನಾಳೆ ದಿನಾಂಕ ಹದಿನೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ನಮ್ಮ ಊರ ಹಿರಿಯರ ಪ್ರಮುಖರು, ಪುರಸಭೆ ಸದಸ್ಯರು, ಉಪಾಧ್ಯಕ್ಷರು, ಊರಿನ ಎಲ್ಲ ಗಣ್ಯಮಾನ್ಯರು ಸೇರಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳನ್ನು ಭೇಟಿಯಾಗಲು ಹೊರಟಿದ್ದೇವೆ. ಯಾದಕ್ಕಪ್ಪ ಅಂತಂದ್ರೆ ನಮ್ಮ ಹಾರೂಗೇರಿ ತಾಲೂಕನ್ನಾಗಿ ಘೋಷಿಸ್ಬೇಕಂತೇಳಿ ಇಪ್ಪತ್ತು ವರ್ಷಗಳಿಂದ ನಮ್ಮ ಹಿರಿಯರು ಹೋರಾಟ ಮಾಡ್ಕೊತ ಬಂದಿದ್ದಾರೆ. ಅದರ ಪ್ರತಿಫಲವಾಗಿ ಈಗ ಈ ಅಧಿವೇಶನದಾಗ ಜಿಲ್ಲಾ ಅಂತೇಳಿ ಘೋಷಣೆ ಮಾಡಬೇಕು, ತಾಲೂಕು ಅಂತೇಳಿ ಘೋಷಣೆ ಮಾಡಬೇಕು ಅಂತೇಳಿ ಚರ್ಚೆ ನಡೆದ ಟೈಮ್ನಾಗ ನಮ್ಮ ರಾಯಬಾಗ ತಾಲೂಕದಾಗ ಹಾರೂಗೇರಿ ಕುರ್ಚಿ ಮತಕ್ಷೇತ್ರದಲ್ಲಿ ಪ್ರಮುಖ ಪಟ್ಟಣ ಐತಿ. ಮುಂದೆ ನಮ್ಮ ಹಾರುಗೇರಿಯಲ್ಲಿ ಶಿಕ್ಷಣ ಸಂಸ್ಥೆಗಳಾತು, ಆರು ಬ್ಯಾಂಕ್ಗಳಾತು, ಹಾಸ್ಪಿಟ್ಲ್ಗಳಾತು ಮತ್ತು ವಾಣಿಜ್ಯ ಕೇಂದ್ರಗಳು. ಈಗ ಕುರ್ಚಿ ಮತಕ್ಷೇತ್ರದಲ್ಲಿ ಸರ್ವೆ ಮಾಡಕ್ಕೆ ಮಾಡೋಕ್ಕಾಗೇನ ನಮ್ಮ ಹಾರೂಗೇರಿ ಪ್ರಮುಖವಾಗಿ ಆಕ ಸೆಂಟ್ರಲ್ ಪ್ಲೇಸ್ ಐತಿ, ಆಕರ್ಷಣೆ ಐತಿ ಅಂಥೇಳಿ ಮನವಿ ಕೊಡ್ಲಾಕ ಎಲ್ಲರೂ ಸೇರಿ ನಾಳೆ ಹೊರಟಿದ್ದೀವಿ. ಇನ್ನೊಂದು ಏನಂತಂದ್ರೆ ಸರ್ಕಾರದ ಗಮನ ಸೆಳೆಯಲಾಕ ಹದಿನೆಂಟನೇ ತಾರೀಕು ಗುರುವಾರ ಮುಂಜಾನೆ ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೆ ಹಾರುಗೇರಿಯನ್ನು ಸ್ವಯಂ ಪ್ರೇರಿತವಾಗಿ ಸಂಪೂರ್ಣವಾಗಿ ಬಂದ್ ಮಾಡುತ್ತೇವೆ ಮತ್ತು ಯಾವುದೇ ವಾಹನಗಳಿಗೆ ಪ್ರವೇಶವಿರುವುದಿಲ್ಲ. ನಾವು ಪೊಲೀಸ್ ಸ್ಟೇಷನ್ಗೆ ಒಂದು ಮನವಿ ಕೊಡ್ತಾ ಇದ್ದೀವಿ, ತಹಸೀಲ್ದಾರ್ ಅವರಿಗೆ ಒಂದು ಮನವಿ ಕೊಡ್ತಾ ಇದ್ದೀವಿ. ನಮ್ಮ ಊರಿನ ಎಲ್ಲ ಪ್ರಮುಖರು ಎಲ್ಲರೂ ಸಹಕರಿಸ್ತಾ ಇದ್ದಾರೆ. ಇದಕ್ಕೆ ನಮ್ಮ ಹಾರೂಗೇರಿ ತಾಲೂಕವನ್ನು ಮಾಡಬೇಕಂತೇಳಿ ಪಣ ತೊಟ್ಟಿದ್ದೀವಿ. ಇದಕ್ಕೆ ಎಲ್ಲರೂ ಸಹಕರಿಸಬೇಕಾಗಿ ವಿನಂತಿ.
ಕೆಲವೊಂದು ಹಾಸ್ಪ
ಹಾಗೂ ಸಾರ್ವಜನಿಕರೆಲ್ಲ ಇದ್ರೊಳಗೆ ಭಾಗ ತಗೋಬೇಕು.
ಎಲ್ಲರೂ ಇದಕ್ಕೆ ನಮ್ದು ನಿಮ್ದು ಅನ್ಬೇಡ್ರಿ, ಎಲ್ಲರೂ ಬಂದು ಸಹಕಾರ ಕೊಡ್ರಿ.
ಈ ಸಂದರ್ಭದಲ್ಲಿ ರಾಮಣ್ಣ ಗಸ್ತಿ, ಬಸವರಾಜ ಆಜೂರ, ಶ್ರೀಪತಿ ದಟವಾಡ, ಧನಪಾಲ್ ಶಿರಹಟ್ಟಿ, ಭೀಮು ಬದನಿಕಾಯಿ, ಜೈಪಾಲ ಶಿರಹಟ್ಟಿ ಮೋರ್ಡಿ, ಅಪ್ಪಾಸಾಬ್ ಸರಿಕರ, ಶ್ರೀಶೈಲ್ ಉಮರಾಣಿ, ಮಲ್ಲಪ್ಪ ಹುಕ್ಕೇರಿ, ಬುರಾಣ್ ಸಾಬ್ ಶೇಖ್, ಶಶಿಧರ್ ಶಿಂಗೆ, ಬಾಬುರಾವ್ ನಿಡೋನಿ, ಆನಂದಗೌಡ ಪಾಟೀಲ್, ಬಸವರಾಜ್ ಚೌಗಲ, ಪುರಸಭೆ ಸದಸ್ಯರು, ಸುತ್ತಮುತ್ತಲಿನ ಹಳ್ಳಿಗಳ ಗಣ್ಯರು ಉಪಸ್ಥಿತರಿದ್ದರು.